ನೀವು ಇವೆಲ್ಲ ಆಯ್ತು, ನೀವು ಮಾಡಿ ಅಧ್ಯಕ್ಷ.
ದಯವಿಟ್ಟು ಈ ವಿಚಾರದಲ್ಲಿ ನೋಡಿ ಸರ್, ಅವೆಲ್ಲ ನಾನು ಇದು ಮಾಡಲ್ಲ.
ನೀವೇನಿದೆ ನೀವು ರೈಟಿಂಗಲ್ಲಿ ಕೊಡಿ ನಮಗೆ.
ಇಲ್ಲ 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 ನೋಡಪ್ಪ, ಇದು ಅವತ್ತು ಹರಾಜು ಆಗ್ಲೇಬೇಕು, ಯಾವುದೇ ಕಾರಣಕ್ಕೂ ಈ ತರ ಎಲ್ಲ ನೀವು ಸಮಸ್ಯೆ ಮಾಡಬೇಡ್ರಿ.
ರೈಟಿಂಗಲ್ಲಿ ಕೊಡಿ ಅಧ್ಯಕ್ಷರೇ ನೀವು. ಆಯ್ತು, ಮಾಡಿ ನೀವು. ಆಯ್ತು ಅಧ್ಯಕ್ಷರೇ, ಹರಾಜು ಮಾಡೋದು ಬಿಡಿ.
40 ವರ್ಷದ್ದು ಇತಿಹಾಸನ ನಾವು ಹಿಂಗ ಮುಂದೆ.
ಮತ್ತೆ 40 ವರ್ಷ ನೀವು ಮಾಡೇ ಇಲ್ವಲ್ಲ, 40 ವರ್ಷ ನೀವು ಮಾಡೇ ಇಲ್ಲ.
ಸರ್, ನನಗೆ ಅವಕಾಶ ಸಿಕ್ಕಿದ್ ಇವಾಗಲ್ಲ ಸರ್, ನನಗೆ ಅವಕಾಶ ಸಿಕ್ಕಿದ ಮೇಲೆ,
ಯಾಕೆ ಅವಕಾಶ ಸಿಗಲ್ಲ ಸರ್? ಅವಕಾಶ ಇತ್ತಲ್ಲ, 40 ವರ್ಷದಿಂದ ಮಾಡೇ ಇಲ್ಲ.
ನನಗೆ ಅವಕಾಶ ಸಿಕ್ಕಿದಾಗ ನಾನು ಫೈಲ್ ರೆಡಿ ಮಾಡಿಸಿದ್ದೆ ನಾನು.
ನಾವು ಬಂದು 3 ತಿಂಗಳಲ್ಲಿ ರೆಡಿ ಮಾಡಿ ಎಲ್ಲ ಮಾಡಿಸಿದ್ದೀನಿ ನಾನು. 3 ತಿಂಗಳಲ್ಲೆಲ್ಲ ರೆಡಿ ಮಾಡಿ ಮಾಡಿಸಿದ್ದೀವಿ ನಾವು, ಯಾರಿಗೂ ಕೇಳಕ್ ಹೋಗಿಲ್ಲ, ಎಲ್ಲ ಮಾಡಿದ್ದೀವಿ. 30 ವರ್ಷದಿಂದ ನೀವೇ ಮಾಡಿಲ್ಲ, ಪೆಂಡಿಂಗ್ ಇಟ್ಟಿದ್ದೀರಾ. ನಾವು ಬಂದು 3 ತಿಂಗಳಾಗಿದೆ, 3 ತಿಂಗಳಲ್ಲಿ ಈ ಹಂತಕ್ಕೆ ತೊಗೊಂಬಂದಿದ್ದೀವಿ.
ಹ್ಞೂ ಸರ್, ಈಗ ನಾವು ಆ ಫೈಲ್ ಹಿಂದೆ ಬಿದ್ದಿದ್ದಕ್ಕೆ ಸರ್, ಈಗ ಫೈಲ್ ಹಿಂದೆಗಡೆ ಎಷ್ಟೆಲ್ಲಿ ಓಡಾಡಿದ್ದೀನಿ ಕೇಳಿ ಸರ್, PD ಆಫೀಸ್ಗೆ ಎಷ್ಟೆಲ್ಲಿ ಓಡಾಡಿದ್ದೀನಿ, ಏನೋ ಒಂದು ಹರಾಜು ಆಗ್ಲಿ ಅಲ್ಲ ಸರ್, 300-300 ರೂಪಾಯಿ ತಗೊಂಡು 20-20 ಸಾವಿರ ವಸೂಲಿ ಮಾಡ್ಕೊಂತ ಇದಾರೆ, ಅಂತವ್ರ ಪರ ನಾವು ನಿಲ್ಬೇಕಾ
ಮತ್ತೆ ನೀವು ತಿಳ್ಕೊಬೇಕು. ನೀವು ನೋಡಿ ಸರ್, ಎಲ್ಲ ಓಡಾಡಿದ್ದೀವಿ, ನಾವು ಓಡಾಡಿದ್ದೀವಿ, ನೀವು ಅಲ್ಲ, ನೀವು ಓಡಾಡಿದ್ದೀರಾ, ಎಲ್ಲ ಓಡಾಡಿ ಮಾಡಿದ್ದೀರಾ. ನೀವು 30 ವರ್ಷದಿಂದ ಬಿಟ್ಟಿರೋದೇ ತಪ್ಪಲ್ಲ ಸರ್.
ಆಗಲ್ಲ ಸರ್.
ನಾನು ತಲೆ ಹೋಗ್ಲಿ ಸರ್, ನಾನು ಇಲ್ಲ
ಅಲ್ಲ, ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಒಂದು ದಿನ ಆಗೋದಿಲ್ಲ, ಇನ್ನು 10 ವರ್ಷ ಮಾಡಿದ್ರು ಆಗಲ್ಲ.
ಆಗೋದೇ ಇಲ್ಲ.
ಹಂಗಿಲ್ಲ ಹಂಗಿಲ್ಲ.
ಆದ್ರಿಂದ ಇವಾಗ ಮಾಡಿದ್ರೆ ಸರ್ 20-25 ಲಕ್ಷ
ನೋಡಿ ಸರ್, ಅದೇನಾದ್ರೂ ಆಗ್ಲಿ, ನಾನು ನಿಮ್ಗೆ
ಅಲ್ಲ ಸರ್, ಈ ಟೌನಲ್ಲಿ ಒಂದು ಅಂಗಡಿ ಇದೆಯಲ್ಲ ಚಿಕ್ಕದು, 250
ಬಂದ್ರೆ ಸಾಲಪ್ಪ.
ಸರ್ ರೈಟಿಂಗಲ್ಲಿ ಕೊಡ್ತೀನಿ ನಾನು.
ರೂಪಾಯಿ ಬಾಡಿಗೆ ಅದನ್ನ ನಾವು ಕೊಟ್ಟಿದ್ದೀರಿ ಅಂದ್ರೆ.
ಸರ್?
ಈಗ ನೋಡಿ, ದಯವಿಟ್ಟು ರಾಂಗ್ ಮೆಸೇಜ್ ಏನು ಕಳಿಸ್ತಾ ಇಲ್ಲ ನಾನು.
ರಾಂಗ್ ಮೆಸೇಜ್ ಹೋಗೋದು ಬೇಡ ಸರ್. ಸರ್ ಅಲ್ಲ, 5ನೇ ತಾರೀಕು 11 ಗಂಟೆಗೆ ಮಾಡೋಣ.
ಆಯ್ತು, ನಾಳೆ ಆಯ್ತು, ಏನಿದೆ ನಾವು ಮಾಡಿ ನಿಮ್ಗೆ ಹೇಳ್ತೀನಿ ತೊಗೊಳ್ಳಿ ಅಧ್ಯಕ್ಷ. ಮಾಡ್ತೀವಿ, ಎಲ್ಲ ಸಹಕಾರ ಕೊಡಿ ದಯವಿಟ್ಟು.
ಅಲ್ಲ ಸರ್, ಯಾಕೆ ಸರ್ ಇಷ್ಟೇ? ಅಲ್ಲ, ನಾನು ಸರ್ ನಿಮ್ದು ಏನಿಲ್ಲ ಅನ್ನೋದು ನನಗೆ ಗೊತ್ತು.
ನಮ್ದು ಏನಿಲ್ಲ ಇದರಲ್ಲಿ, ಅಲ್ಲ ವೈಯಕ್ತಿಕ ಇಲ್ಲ.
ಸರ್ ಎಲ್ಲರಿಗೂ ಗೊತ್ತಾ ಸರ್, ಇಲ್ಲಿ ಗೊತ್ತಿರೋ ವಿಷಯ ಎಲ್ಲರಿಗೂ ಗೊತ್ತಾ, ನಿಮ್ದೇನಿಲ್ಲ ಅನ್ನೋದು ಎಲ್ಲರಿಗೂ
ಗೊತ್ತಾಗ ನೀವು ಇವತ್ತು ಹರಾಜು
ದಯವಿಟ್ಟು ನೀವೆಲ್ಲ ಸಹಕಾರ ಕೊಡಿ, ನಾವು ಮಾಡೋಣ.
ಗೊತ್ತಾ?
ನಾವು ಅದ್ರ ವಿರುದ್ಧ
ವೆಂಕಟೇಶಣ್ಣ,
ಸರ್ 5ನೇ ತಾರೀಕೆ ಮಾಡ್ಬೇಕು ಸರ್.
ಇಲ್ಲ, ನಾವು ವಿರುದ್ಧ ಇಲ್ಲ.
ವೆಂಕಟೇಶಣ್ಣ
ನೀವು
ಸರ್ ಇಲ್ಲ, 5ನೇ ತಾರೀಕೆ
ಹೋಗೋಣ
ಮಾಡಿ, ನಿಮ್
ಮಾಡ್ಬೇಕು ಸರ್.
ಅದೇ ಹೋಗಿ.
ಕೌನ್ಸಿಲ್ ಪ್ರೊಡ್ಯೂಸ್ ಮಾಡ್ತೀನಿ ನಾನು, ಕೌನ್ಸಿಲ್ ಮುಂದೆ ತಗೊಂಡ್ಬರ್ತೀವಿ ಇಷ್ಟೇ.
ಜಯಂತಿ ಮಾಡ್ತೀವಿ, ಅಂಬೇಡ್ಕರ್ ಆಶಯಗಳು ನಾವು ಮಾಡಬೇಕು ಅಂತ ಹೇಳ್ತೀವಿ.
ಹಲೋ.
ಆದರೆ ಸಮಾನತೆ ಬೇಡವಾ ಸರ್?
ಎಸ್ ಸರ್, ಸರ್ 30 ವರ್ಷದಿಂದ ಮಾಡಿರ್ಲ, ನಾವು 3 ತಿಂಗಳಲ್ಲಿ ಬಂದು ಮಾಡಿದ್ನೋ ಇಲ್ವೋ ಸರ್?
ಸಮಾನತೆ ಬೇಡವಾ ಸರ್? ನಾನು ಒಂದು ಅಲ್ಲ ಸರ್, ಒಂದು ಕಾರ್ಯಾಂಗಕ್ಕೆ ಆಡಳಿತ ಸಪೋರ್ಟ್ ಮಾಡಿದ್ರೆ ಮಾತ್ರ ತಾವು ಮಾಡ್ಲಿಕ್ಕೆ ಸಾಧ್ಯ ಆಗೋದು.
ಇಲ್ಲ ಕೇಳಿ ಸರ್, ಕೇಳಿ. ಹಾಂ, ಹೌದು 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 ಹೌದು, ನಿಜ.
ಯಾಕಂತ ಹೇಳಿದ್ರೆ ನೀವು ಒಂದು 10% 50% ಎಫರ್ಟ್ ಹಾಕಿದ್ರೆ
ಎಲ್ಲ ನೋಡಿ ಸರ್, ಎಲ್ಲರೂ ಸೇರೇ ಮಾಡಿದ್ದೀವಿ, ನೋ ಡೌಟ್.
ಸರ್ ಮಾಡಿದೀವಿ, ಒಂದು ಆಗೋಯ್ತಾ ಸರ್?
ಎಲ್ಲ ಸೇರೇ ಮಾಡಿದ್ದೀವಲ್ಲ ನಾವು, ಯಾವುದಾದ್ರೂ ಮಾಡೋದು ಬೇಡ ಅಂತ ಹೇಳಿದ್ದೀವಿ.
ಆಯಿತು. ಪ್ರೊಸೀಡಿಂಗ್ಸು ಇಷ್ಟು ದಿನ ಆಯಿತು,
ಹಾಂ sir.
ಕೂಲಂಕುಷವಾಗಿ ನಡೀತಾ ಇದೆ, ನೀಟಾಗಿ ನಡೀತಾ ಇರೋದ್ರಿಂದ ನಾವು ಮಾತಾಡೋದ್ರಲ್ಲಿ ಅರ್ಥ ಇಲ್ಲ ಅಂತೇಳಿ ನಾವು ಆರಾಮಾಗಿ ಕಾಯ್ಕೊಂಡಿದ್ವಿ sir.
Yes yes
ಈಗ ಏನಾಗಿದೆ, 98 ಅಂಗಡಿಗಳಲ್ಲಿ 18 ಅಂಗಡಿಗಳು SC STಗೆ, 80 ಅಂಗಡಿಗಳು, 80 ಅಂಗಡಿಗಳು ಯಾರಿಗೆ ಸರ್?
yes yes.
ಜನರಲ್ ಅವರು ಸ್ವತಂತ್ರವಾಗಿ ತಗೋಬಹುದು.
General yes. Yes,
ಇನ್ನೂ ಒಂದು ಅವಕಾಶ ಏನಿದೆ ಅದರಲ್ಲಿ, 5% ಇವ್ರು ಕೊಡ್ಬೇಕಂತ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್, ಅದೊಂದು 3 ತೆಗೀರಿ, ಎಲ್ಲ 21 ಅಂಗಡಿಗಳು ಹೋಗ್ತವೆ. ಉಳಿದೆಲ್ಲ ಜನರಲ್ಗಿರುತ್ತೆ ಸರ್. ಯಾರ್ಯಾರು ಅಂಗಡಿಗಳಲ್ಲಿ 30 ವರ್ಷದಿಂದ ಜೀವನ ಮಾಡ್ಕೊಂಡು ಬಂದಿದ್ದಾರೆ ಅಲ್ಲಿ ಸಂಪೂರ್ಣವಾಗಿ ಅವ್ರಿಗೆ ಸಹ ಅಧಿಕಾರ ಇದೆ, ಕಾನೂನಲ್ಲಿ ಅವಕಾಶ ಇದೆ, ಅವ್ರಿಗೆ ಕೊಡೋಣ ಅಂತ ಹೇಳಿದ್ವಾ ಸರ್? ಹೇಳಿದೀವಾ?
ಹೌದು ಹೌದು.
ಅವ್ರಿಗೆ ಕೊಡಿ, ಅವ್ರ ಕಾನೂನಲ್ಲಿ ಅವಕಾಶ ಇದೆ ಕೊಡೋದಿಕ್ಕೆ, ಅವ್ರಿಗೆ ಕೊಡಿ. ಆದರೆ ಮೊದಲನೇ ಸಾರಿ 40 ವರ್ಷದಿಂದ ಆಗದೆ ಇರೋದು ಒಂದು ಸಮಾನತೆಗೋಸ್ಕರ ದಲಿತರು ಒಂದು ಅವಕಾಶ ಸಿಗ್ತಾ ಇದೆ, ಇಂಥ ಒಂದು ಅವಕಾಶನ ಮತ್ತೆ ಗಾಳಿಗೆ ತೂರುವಂಥ ಪ್ರಯತ್ನ ನಡೀತಾ ಇರೋದ್ರಿಂದ.
ಆ ಥರ ನೋಡಿ ಸರ್, ಒಂದು ಮಾತು ಹೇಳ್ಬಿಡ್ತೀನಿ, ಆ ಥರ ಯಾವುದೇ ಪ್ರಯತ್ನ ಇಲ್ಲ, ಅದಕ್ಕೆ ನಾವು ಅವಕಾಶನೂ ಕೊಡೋದಿಲ್ಲ, ಆಯಿತಾ?
ಅಲ್ಲ ಸರ್, ಸರ್ ಒಂದು ನಿಮಿಷ, ಅಲ್ಲ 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 ಒಂದು ನಿಮಿಷ ಸರ್. ಹಾಂ
ಆ ಥರ ಯಾವುದೇ ಪ್ರಯತ್ನಗಳು ನಡೆಯೋಕ್ಕೆ ನಾವು ಅವಕಾಶ ಕೊಡೋದಿಲ್ಲ.
ಹ್ಞೂ ಆದರೆ ಓಕೆ ಸರ್, ಆದರೂ ಓಕೆ ಸರ್, ಆದರೂ ಓಕೆ ಸರ್, ಆದರೂ ಓಕೆ ಸರ್.
ಅದೇನು ರಿಸರ್ವೇಷನ್ ಆಗಬೇಕು ಅದು ಆಗಲೇಬೇಕು, ಅದು ಆಗಲೇಬೇಕು. ಹಾಂ, ಅದ್ರಲ್ಲಿ ನೋ ಡೌಟು.
ಆದರೆ ನಮ್ಮ ಒಂದು ಮುನ್ಸಿಪಲ್ ಆ್ಯಕ್ಟ್ ಏನು ಹೇಳುತ್ತೆ ಸರ್?
ಹಾಂ ಸರ್, ಹೇಳಿ ಸರ್, ಏನು ಹೇಳಿ?
ಆ್ಯಸ್ ಎ ಮುನ್ಸಿಪಲ್ ಆ್ಯಕ್ಟಲ್ಲಿ ಆ್ಯಸ್ ಎ ಸುಪ್ರೀಂ ಬಂದು ಬಾಡಿ, ಆ ಸುಪ್ರೀಂ ಬಾಡಿ ಅದರಲ್ಲಿ ಅಧ್ಯಕ್ಷರು, ಆದರೆ ಆಮೇಲೆ custodian, I mean secretary ನೀವಿದ್ದೀರಾ.
ಹಾಂ ಸರ್, ಹಾಂ sir, yes sir, yes sir, yes sir, yes sir, yes sir.
ಆದರೆ ನೀವೇನು ಮಾಡ್ತಾ ಇದ್ದೀರಾ ಇವತ್ತು? ಒಂದು ತಾವೇ ಪ್ರೊಸೀಡಿಂಗು ಮಾಡಿರ್ತಕ್ಕಂಥ ಒಂದು ಕಡತನ ಇವತ್ತು ಮಧ್ಯಾಹ್ನ ನಾವು ಹಸ್ತಾಂತರ ತಗೊಂಡಿದ್ದೀವಿ, ಕಾನೂನಾತ್ಮಕವಾಗಿ ನಾವು ತಗೊಂಡಿದ್ದೀವಿ ನಿಮ್ಮ ಹತ್ರ ಅಂದ್ರೆ ನಿಮ್ಮ ಹಸ್ತ, ಯಾಕಂದರೆ CCTV footage ಇದೆ, ನೀವೇ ಹಸ್ತಾಂತರ ಮಾಡಿದರೆ ತಗೊಂಡಿದ್ದಾರೆ ಅಧ್ಯಕ್ಷರು.
ಹಾಂ ಸರ್, ಎಸ್ ಸರ್, ಹಾಂ ಸರ್, ಆಯಿತು.
ಅದಾದ ಮೇಲೆ ಮತ್ತೆ ಅದು ಕಡತ ನಮ್ಮ ಹತ್ರ ಇರಬೇಕಾದ್ರೆ ಮತ್ತೊಂದು ಕಡತ ಏನು ಸರ್?
ಎಸ್ ಸರ್. ಹಾಂ, ಕಡಿತ ನೀವು ಯಾಕೆ ಇಟ್ಕೊಳ್ತೀರಾ ಸರ್? ಕಾನೂನಲ್ಲಿ ಕಡಿತ ನೀವು ಇಟ್ಕೊಳ್ಳೋಕೆ ಅವಕಾಶನೇ ಇಲ್ಲ.
ಸರ್ ಸರ್ ಮೂರು ದಿನ ಅಧ್ಯಕ್ಷರ ಅಧಿಕಾರ ಇದೆ, 3 ದಿನ ಇಟ್ಕೊಳ್ಬೋದು.
ಎಲ್ಲಿ ಹೇಳಿದ್ದಾರೆ? ಹಾಂ ಹಾಂ ಆಯಿತು. ಈಗ ಅವ್ರು ಜಸ್ಟ್ ನೋಡಿ, ಇನ್ನೂ ನಾವು.
ಅಲ್ಲ ಅಲ್ಲ ಅಲ್ಲ, ಪ್ರತಿಯೊಂದು ಸರ್.